ಅನಿಷ್ಟಕ್ಕೆಲ್ಲ ಆರ್ಸಿಬಿ ಕಾರಣ, ಮತ್ತೆ ಕನ್ನಡಿಗರನ್ನ ಕೆರಳಿಸಿದ ಸೋನು ನಿಗಮ್. ಸೋನು ನಿಗಮ್ ಅವರು ಎಕ್ಸ್ ಖಾತೆ ಮೂಲಕ ಮಾಡಿರುವ ಪೋಸ್ಟ್ ಸದ್ಯ ವೈರಲ್ ಆಗಿದ್ದು, ಇದಕ್ಕೆ ಕನ್ನಡಿಗರು ತೀವ್ರ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಅಲ್ಲದೆ ಅದೊಂದು ಪೋಸ್ಟ್ ನೋಡಿ ಆರ್ಸಿಬಿ ಅಭಿಮಾನಿಗಳು ಸೋನು ವಿರುದ್ಧ ಕೆರಳಿದ್ದಾರೆ. ಖ್ಯಾತ ಗಾಯಕ ಸೋನು ನಿಗಮ್ ಇತ್ತೀಚೆಗೆ ಕನ್ನಡಿಗರ ಕನ್ನಡ ಪ್ರೇಮವನ್ನೇ ಪಹಲ್ಗಾಮ್ ದಾಳಿಗೆ ಲಿಂಕ್ ಮಾಡಿ ಮಾತನಾಡುವ ಮೂಲಕ ದೊಡ್ಡ ವಿವಾದ ಸೃಷ್ಟಿಸಿಕೊಂಡಿದ್ರು. ಇದರಿಂದ ಕನ್ನಡಿಗರ ಬೇಸರಕ್ಕೆ ಕಾರಣವಾಗಿದ್ದು ಮಾತ್ರವಲ್ಲದೆ ಕಾನೂನು ಕ್ರಮವನ್ನ ಎದುರಿಸಿದ್ರು. ಇದು ಎಷ್ಟರ ಮಟ್ಟಿಗೆ ಹೋಗಿತ್ತೆಂದರೆ ಸೋನು ನಿಗಮ್ ವಿರುದ್ಧ ಎಫ್ಐಆರ್ ಸಹ ದಾಖಲಾಗಿತ್ತು. ಸೋನು ನಿಗಮ್ ಅವರು ಕನ್ನಡದಲ್ಲಿ ನೂರಾರು ಹಾಡುಗಳನ್ನ ಹಾಡಿದ್ದಾರೆ. ಆದ್ರೆ ಅಂದು ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಯೊಬ್ಬ ಕನ್ನಡ ಎಂದು ಕೂಗಿದ್ದಕ್ಕೆ ಸಿಕ್ಕಾಪಟ್ಟೆ ಕಿರಿಕಿರಿಗೊಂಡು ಎಲ್ಲೆ ಮೀರಿ ಮಾತನಾಡಿದ್ರು. ಇದರ ನಡುವೆ ಮತ್ತೊಂದು ವಿವಾದ ಇದೀಗ ಸೋನು ನಿಗಮ್ ವಿರುದ್ಧ ಕೇಳಿ ಬರುತ್ತಿದ್ದು, ಈ ಬಾರಿ ಸೋನು ಆರ್ಸಿಬಿ ಗೆಲುವಿನ ಬಗ್ಗೆ ಮಾತನಾಡಿದ್ದಾರೆ ಎಂಬ ಮಾತು ಕೇಳಿ ಬರುತ್ತಿದೆ. ಹೌದು, ಸೋನು ನಿಗಮ್ ಅವರು ಎಕ್ಸ್ ಖಾತೆ ಮೂಲಕ ಮಾಡಿರುವ ಪೋಸ್ಟ್ ಸದ್ಯ ವೈರಲ್ ಆಗಿದ್ದು, ಇದಕ್ಕೆ ಕನ್ನಡಿಗರು ತೀವ್ರ ವಿರೋಧವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಅಷ್ಟಕ್ಕೂ ಏನೆಂದು ಬರೆದಿದ್ದಾರೆ ಎಂದು ನೋಡುವುದಾದ್ರೆ, ಸೋನು ನಿಗಮ್ ಅವರು ಟ್ವೀಟ್ ನಲ್ಲಿ ಆರ್ಸಿಬಿ ಐಪಿಎಲ್ ಗೆದ್ದಾಗಿನಿಂದ ಪ್ರಪಂಚದಲ್ಲಿ ಯಾವುದು ಒಳ್ಳೆಯದಾಗುತ್ತಿಲ್ಲ. ಜಬ್ ಸೆ ಆರ್ಸಿಬಿ ಐಪಿಎಲ್ ಜೀತಿ ಹೈ ತಬ್ ಸೆ ದುನಿಯಾ ಮೇ ಕುಚ್ ಭಿ ಅಚ್ಚಾ ನಹಿ ಹೋ ರಹಾ ಹೈ ಎಂದು ಬರೆದು ಪೋಸ್ಟ್ ಮಾಡಿದ್ದಾರೆ. ಮೇ ಜೂನ್ ತಿಂಗಳ ಗೃಹಲಕ್ಷ್ಮಿ ಹಣಕ್ಕಾಗಿ ಕಾಯುತ್ತಿದ್ದೀರಾ? ಈ ಬಗ್ಗೆ ಬಿಗ್ ಅಪ್ಡೇಟ್ ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್. ಗೃಹಲಕ್ಷ್ಮಿ ಹಣದಿಂದ ಫಲಾನುಭವಿಗಳಿಗೆ ಅನುಕೂಲ ಆಗುತ್ತಿದೆ. ಆಗಿದ್ದಾಗ್ಯೂ ಈ ಹಣ ಫಲಾನುಭವಿಗಳ ಅಕೌಂಟ್ಗೆ ಜಮಾ ಆಗಲು ವಿಳಂಬ ಆಗುತ್ತಿದೆ. ಜೂನ್ ಮುಗಿಯುತ್ತಾ ಬಂದರೂ ಮೇ ತಿಂಗಳ ಹಣ ಬಂದಿಲ್ಲ. ಈ ಮಧ್ಯೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾತನಾಡಿದ್ದಾರೆ. ಗೃಹಲಕ್ಷ್ಮಿ ಹಣ ಬಿಡುಗಡೆಯಾಗೋದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ. ಈ ಖಾತೆಯ ಸಚಿವೆಯಾಗಿರುವ ಲಕ್ಷ್ಮಿ ಹೆಬ್ಬಾಳ್ಕರ್ ಮಾಧ್ಯಮಗಳೊಂದಿಗೆ ಮಾತನಾಡಿದ್ದಾರೆ. ಮೇ ಮತ್ತು ಜೂನ್ ತಿಂಗಳ ಗೃಹಲಕ್ಷ್ಮಿ ಹಣ ಬಿಡುಗಡೆ ಬಗ್ಗೆ ವಿವರಿಸಿದ್ದಾರೆ. ನಾವು ಏಪ್ರಿಲ್ ವರೆಗಿನ ಹಣವನ್ನ ಫಲಾನುಭವಿಗಳ ಖಾತೆಗೆ ಹಾಕಿದ್ದೇವೆ. ಮೇ ಮತ್ತು ಜೂನ್ ತಿಂಗಳದ್ದು ಹಾಕಬೇಕು. ಅದರಲ್ಲಿ ಮೇ ತಿಂಗಳದ್ದು ಈಗಾಗಲೇ ಅಕೌಂಟ್ಗೆ ಹೋಗಬೇಕಿತ್ತು. ನಮಗೆ ಪ್ರತಿ ತಿಂಗಳು ಫೈನಾನ್ಸ್ ಡಿಪಾರ್ಟ್ಮೆಂಟ್ನಿಂದ ಹಣ ಬರುತ್ತೆ. ಈ ಹಿಂದೆ ಒಂದೆರಡು ತಿಂಗಳು ಹೆಚ್ಚು ಕಡಿಮೆ ಆಯ್ತು, ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಈಗ ನಮ್ಮ ಇಲಾಖೆಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ನಿಂದ ಕರೆಕ್ಟ್ ಟೈಮ್ಗೆ ಹಣ ಬಿಡುಗಡೆ ಆಗ್ತಿದೆ. ಹಾಗಾಗಿ ಟೆಕ್ನಿಕಲಿ ಏನೂ ಸಮಸ್ಯೆ ಇಲ್ಲ ಎಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಹೇಳಿದ್ದಾರೆ. ಅಪಘಾತಕ್ಕೀಡಾದ ಬೋಯಿಂಗ್ ಏಳ್ನೂರ ಎಂಬತ್ತೇಳು ವಿಮಾನದ ಬ್ಲ್ಯಾಕ್ ಬಾಕ್ಸ್ ಅಮೆರಿಕಾಗೆ ರವಾನೆ. ಅಪಘಾತಕ್ಕೀಡಾದ Air India Boeing seven eighty seven ವಿಮಾನದ ಕಪ್ಪು ಪೆಟ್ಟಿಗೆಯನ್ನ ವಿಶ್ಲೇಷಣೆಗಾಗಿ ಅಮೆರಿಕಕ್ಕೆ ಕಳುಹಿಸುವ ಸಾಧ್ಯತೆ ಇದೆ. ಅಪಘಾತದ ನಂತರದ ಬೆಂಕಿಯಿಂದ ರೆಕಾರ್ಡರ್ಗೆ ಭಾರಿ ಬಾಹ್ಯ ಹಾನಿಯಾಗಿದ್ದು, ಭಾರತದಲ್ಲಿ ಡೇಟಾವನ್ನ ಹೊರತೆಗೆಯುವುದು, ಆನ್ಲೈನ್ ಮಾಡುವುದು ಅಸಾಧ್ಯವಾಗಿದೆ ಎಂದು ಮೂಲಗಳು ಟೈಮ್ಸ್ ನೌಗೆ ತಿಳಿಸಿದೆ. ಈ ಹಿನ್ನೆಲೆ Bharat A I one seventy one ಕಪ್ಪು ಪೆಟ್ಟಿಗೆಯನ್ನ ಅಮೆರಿಕಕ್ಕೆ ಕಳುಹಿಸಲು ನಿರ್ಧರಿಸಿದೆ.
ಏರ್ ಇಂಡಿಯಾದ ಎಐ ಒನ್ ಸೆವೆಂಟಿ ಒನ್ ವಿಮಾನದ ಕಪ್ಪು ಪೆಟ್ಟಿಗೆಯಲ್ಲಿ ನಿಗೂಢ ಅಪಘಾತದ ಬಗ್ಗೆ ಪ್ರಮುಖ ಸುಳಿವುಗಳಿವೆ. ಕಪ್ಪು ಪೆಟ್ಟಿಗೆಯ ಎರಡು ಭಾಗಗಳಾದ ಫ್ಲೈಟ್ ಡೇಟಾ ರೆಕಾರ್ಡರ್ ಅಂದ್ರೆ ಎಫ್ಡಿಆರ್ ಮತ್ತು ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಸಿವಿಆರ್ ಅನ್ನು ಅಪಘಾತದ ಸ್ಥಳದಿಂದ ವಶಪಡಿಸಿಕೊಳ್ಳಲಾಗಿದೆ. ಹೆಸರಿನ ಹೊರತಾಗಿಯೂ ವಿಮಾನದ ಕಪ್ಪು ಪೆಟ್ಟಿಗೆ ವಾಸ್ತವವಾಗಿ ಪ್ರಕಾಶಮಾನವಾದ ಕಿತ್ತಳೆ ಬಣ್ಣದಾಗಿದ್ದು ಎರಡು ಅತ್ಯಂತ ಕಠಿಣ ಸಾಧನಗಳನ್ನ ಒಳಗೊಂಡಿದೆ. ಟಿ ಟ್ವೆಂಟಿ ವಿಶ್ವಕಪ್ ವೇಳಾಪಟ್ಟಿ ಪ್ರಕಟ. ಭಾರತ ವರ್ಸಸ್ ಪಾಕಿಸ್ತಾನ ಮುಖಾಮುಖಿಗೆ ಡೇಟ್ ಫಿಕ್ಸ್. ಮುಂದಿನ ವರ್ಷ ನಡೆಯಲಿರುವ ಪಂದ್ಯಾವಳಿಯು ಜೂನ್ ಹನ್ನೆರಡರಿಂದ ಪ್ರಾರಂಭವಾಗಿ ಜುಲೈ ಐದರಂದು ಕೊನೆಗೊಳ್ಳುವ ಮೂಲಕ ಇಪ್ಪತ್ನಾಲ್ಕು ದಿನಗಳ ಕಾಲ ನಡೆಯಲಿದೆ. ಪಂದ್ಯಾವಳಿಯ ಮೂವತ್ಮೂರು ಪಂದ್ಯಗಳು ಇಂಗ್ಲೆಂಡ್ನ ಏಳು ಸ್ಥಳಗಳಲ್ಲಿ ನಡೆಯಲಿವೆ. ಪಂದ್ಯಾವಳಿಯ ಮೊದಲ ಪಂದ್ಯವು ಜೂನ್ ಹನ್ನೆರಡರಂದು ಎಡ್ಜ್‌ಬ್ಯಾಸ್ಟನ್ನಲ್ಲಿ ಆತಿಥೇಯ ಇಂಗ್ಲೆಂಡ್ ಮತ್ತು ಶ್ರೀಲಂಕಾ ನಡುವೆ ನಡೆಯಲಿದ್ದು, ಭಾರತ ಮತ್ತು ಪಾಕಿಸ್ತಾನ ಎಡ್ಜ್‌ಬ್ಯಾಸ್ಟನ್ನಲ್ಲಿಯೇ ತಮ್ಮ ಅಭಿಯಾನವನ್ನ ಪ್ರಾರಂಭಿಸಲಿವೆ. ಎಡ್ಜ್‌ಬ್ಯಾಸ್ಟನ್ ಹೊರತುಪಡಿಸಿ Hampshire Bowl, Headingley, Old Trafford, the Oval, Bristol County ಮೈದಾನ ಮತ್ತು ಲಾರ್ಡ್ಸ್ನಲ್ಲಿ ಪಂದ್ಯಗಳು ನಡೆಯಲಿವೆ. ಎರಡು ಸೆಮಿಫೈನಲ್ ಪಂದ್ಯಗಳು ಜೂನ್ ಮೂವತ್ತು ಮತ್ತು ಜುಲೈ ಎರಡರಂದು ಓವಲ್ನಲ್ಲಿ ನಡೆಯಲಿದ್ದು, ಫೈನಲ್ ಜುಲೈ ಐದರಂದು ಲಾರ್ಡ್ಸ್ನಲ್ಲಿ ನಡೆಯಲಿದೆ. ಪತ್ನಿಗೆ ಮಂಗಳಸೂತ್ರ ಕೊಡಿಸಲು ಒಡವೆ ಅಂಗಡಿಗೆ ಬಂದಂತಹ ತೊಂಬತ್ತು ವರ್ಷದ ವೃದ್ಧ ಸರಾ ನೀಡಿ ಹಣ ಪಡೆಯದೆ ಕಳುಹಿಸಿದ ಜ್ಯುವೆಲರಿ ಮಾಲೀಕ. ಇದೀಗ ಈ ವಿಡಿಯೋ ವೈರಲ್ ಆಗಿದೆ. ಹೌದು, ಗಂಡ ಹೆಂಡತಿಯ ಸಂಬಂಧ ಏಳೇಳು ಜನ್ಮದ್ದು ಅಂತಾರೆ. ಆದ್ರೆ ಇತ್ತೀಚಿನ ಮದುವೆಗಳು ಒಂದು ವರ್ಷದವರೆಗೂ ನಿಲ್ಲುವುದಿಲ್ಲ. ಸಣ್ಣ ಪುಟ್ಟ ಕಾರಣಗಳಿಗೆ ಜಗಳ ನಡೆದು ಬೇರೆಯಾಗಿ ಬಿಡ್ತಾರೆ. ಆದ್ರೆ ಈ ವೃದ್ಧ ದಂಪತಿ ಇಳಿ ವಯಸ್ಸಿನಲ್ಲೂ ಪರಸ್ಪರ ಇಟ್ಟುಕೊಂಡಿರುವಂತಹ ಪ್ರೀತಿ ಎಲ್ಲರನ್ನೂ ಭಾವುಕರನ್ನಾಗಿಸುತ್ತದೆ. ಛತ್ರಪತಿಯ ಸಂಭಾಜಿ ನಗರದ ತೊಂಬತ್ಮೂರು ವರ್ಷದ ವೃದ್ಧ ಮತ್ತು ಅವರ ಪತ್ನಿಯ ನಡುವಿನ ಹೃದಯ ಸ್ಪರ್ಶಿ ಕ್ಷಣವನ್ನ ಸೆರೆ ಹಿಡಿಯುವ ಹೃದಯ ಸ್ಪರ್ಶಿ ವಿಡಿಯೋವೊಂದು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗುತ್ತಿದೆ. ಎರಡು ದಿನಗಳ ಹಿಂದೆ ಗೋಪಿಕಾ ಜುವೆಲ್ಲರ್ಸ್ನಲ್ಲಿ ಈ ಘಟನೆ ನಡೆದಿದ್ದು, ವೃದ್ಧ ದಂಪತಿಗಳು ಮಂಗಳಸೂತ್ರ ಖರೀದಿಸಲು ಜ್ಯುವೆಲರಿಗೆ ಆಗಮಿಸಿದ್ದಾರೆ. ಸಿಬ್ಬಂದಿ ಆರಂಭದಲ್ಲಿ ದಂಪತಿ ಅಲ್ಲಿಗೆ ಸಹಾಯ ಕೇಳಲು ಅಥವಾ ಭಿಕ್ಷೆ ಬೇಡಲು ಬಂದಿದ್ದಾರೆಂದು ಭಾವಿಸುತ್ತಾರೆ. ಆದ್ರೆ ಆ ವ್ಯಕ್ತಿ ತನ್ನ ಹೆಂಡತಿಗೆ ಸಾಂಪ್ರದಾಯಿಕ ಮಂಗಳಸೂತ್ರ ಖರೀದಿಸುವ ಬಯಕೆಯನ್ನ ವ್ಯಕ್ತಪಡಿಸುತ್ತಾರೆ. ದಂಪತಿ ಇಬ್ಬರು ಸೇರಿ ಒಂದು ಹಾರವನ್ನ ಆರಿಸಿಕೊಳ್ಳುತ್ತಾರೆ. ನಂತರ ತಮ್ಮಲ್ಲಿದ್ದ ಒಂದು ಸಾವಿರದ ನೂರ ಇಪ್ಪತ್ತು ರೂವನ್ನ ಜೋಡಿಸಿ ನೀಡಲು ಮುಂದಾಗ್ತಾರೆ. ಈ ಸಂದರ್ಭದಲ್ಲಿ ಅಂಗಡಿಯ ಮಾಲೀಕ ಇಷ್ಟು ಹಣವೇ ಎಂದು ಪ್ರಶ್ನಿಸುತ್ತಾರೆ. ಹಣ ಸಾಕಾಗುವುದಿಲ್ಲ ಎಂದು ಭಾವಿಸಿ ವೃದ್ಧ ತಕ್ಷಣ ತನ್ನ ಚೀಲಕ್ಕೆ ಕೈ ಹಾಕಿದ ಎರಡು ನಾಣ್ಯಗಳಿಂದ ತುಂಬಿದ ಬಂಡಲ್ಗಳನ್ನ ಹೊರ ತೆಗೆಯುತ್ತಾರೆ. ಆದ್ರೆ ಮುಂದೆ ನಡೆದದ್ದು ನಿಜವಾಗಿಯೂ ವಿಡಿಯೋವನ್ನು ನೋಡಿದ ಎಲ್ಲರ ಹೃದಯಗಳು ಗೆದ್ದಿತ್ತು. ಈ ವಿಡಿಯೋವನ್ನ ನೀವು ಕೂಡ ನೋಡಿ.
घरात काही
हा, मला तुमच्या हिशोबाने काय द्यायचे ते द्या.
घ्या हजार रुपये बाई.
हजार रुपये नको, लय झाले तेवढे पैसे. पांडुरंगाचा आशीर्वाद आणि तुमचा आशीर्वाद असला सगळं कल्याणच कल्याण आमचं. पाचशे दे, पाचशे नको, अजून कमी दे. हे बघा, हे मी घेतले आजीकडून दहा रुपये आणि बाबाकडून दहा रुपये. आता मी हे जपून ठेवणार.
जपून ठेवा.
हा.
नाही तर तुम्हाला म्हणलं आशीर्वाद आपला.
हा, हे तुमचा आशीर्वाद.
सोबती रे तू तुझाच तुला तुझीच साथ, शोधुनी तुझी तू वाट चाले एकला. होऊ दे जरा उशीर, सोडतोस काय धीर, वाट संपदा पहाट होईल रे पुन्हा.
हो देवा काळजी रे माझ्या देवा काळजी रे.